ಸರಿ ಇಲ್ಲ, ಎಲ್ಲ ಅರ್ಧ ಅರ್ಧಕ್ಕೆ ಅರ್ಧ ಅರ್ಧಕ್ಕೆ ನಿಂತೋಯ್ತೈತಿ ಎಲ್ಲ ನಿಂದು.
ಚೆನ್ನಿ, ನಿಮ್ದು ಪಸಂದ ಗ್ಯಾಸ್ ಮಾಡ್ತೀಯ,
ವಾ ಮಾಡಕ್ಕೆ ಹೇಳ್ಬಿಟ್ಟೆ, ಮೈ ಮೇಲೆ ಅಧಿಕತ ಇದೆಯಾ ನೀನು?
ನಿಮ್ದನ್ನ ಅಗಲ ಮಾಡ್ಬಿಟ್ರೆ ನಮ್ದನ್ನ ಹಾಕ್ಬಿಡ್ತೀನಿ.
ನಂದು ಏನಾಗ್ಲ ಮಾಡ್ಬೇಕು, ನಿಂದು ಏನಾಗ್ತೀಯೋ?
ತಪ್ಪು ತಿಳ್ಕೊಬೇಡುವ ಚೆನ್ನಿ, ನಿಮ್ದನ್ನ ಅಗಲ ಮಾಡಿದ್ರೆ ನಮ್ದು ಟೊಮೊಟೊನ ಹಾಕ್ಬಿಡ್ತೀನಿ ಅಂದೆ.
ಹಂಗ ಬೇಗ ಹಾಕಪ್ಪ.
ಹಾ
ಅಯ್ಯ ಅದ್ ಬೇಡ. ಇದೇ ಹಿಂಗದೆ, ಇನ್ನು ಏನೇನು ಉದುರ್ಸ್ಕೊಂಡಿದೀಯೋ ಏನೋ ನೀನು ಮುದವಿ. ಸಾಕ್ಬಿಡು ಸಾಕ್ಬಿಡು, ಬೇಕಾದಷ್ಟೈತೆ.
ಚೆನ್ನಿ, ನಾನಿನ್ ಬರ್ಲಾ?
ಹೊರಟ್ಬಿಟ್ಟ ಅದ್ ಎತ್ಕೋ ಹೋಗು.
ಮತ್ತೆ ಭೇಟಿ ಆಗ್ತೀವಿ. ಅದು ಬೇಡ.
ಬರ್ತೀಯಾ?
Tomato tomato.
Tata tata, bye bye, see you. ಹಂಗು ಹಿಂಗು ಸಾಬಿ ಹತ್ರ ಹೆಂಗೋ ಮಾಡಿ ಟಮಾಟೆ ಹಣ್ಣು ಇಸ್ಕೊಳಂಗ ಆಯ್ತು.
ಅಯ್ಯೋ, ಹೋಯ್ತಲ್ಲಪ್ಪ ನನ್ ಸೊಂಟ. ಅಯ್ಯಯ್ಯೋ, ಈ ಬುದ್ಧ ದಾಟಿಯ ನೋಡಿದ್ರೆ ಯಾವುದೋ ಹೆಣ್ಣು ದೇವನೇ ಇರಬೇಕು.
ಲೇ ಲೇ ಲೇ, ನಿನ್ ಕಣ್ಣಿಗೆ ನಾನು ದೆವ್ವ ಕಂಡಂಗ ಕಾಣಿಸ್ತಾ ಇದ್ದೀನಿ.
ಅರ್ರರ್ರೇ, ಎಣ್ಣೆ ವಾಲ ಕಣ್ರಿ, ದೇವತೆ ದೇವತೆ.
ಮತ್ತೆ ಅಲ್ಲಿ ಬಿಟ್ಕೊಂಡು ಏನ್ಕ ಬಂದ್ಬಿಟ್ಟೇನೋ. ಅಲ್ಲ ಕಣ, ಇರೋ ಅದ್ಯಾಕೆ ಹಂಗ್ ಮಾಡ್ತಾ ಇದ್ರಿ?
ಮುಂದೆಗಡೆಯಿಂದ ನೋಡಿದ್ರೆ ಮಾಲಾಶ್ರೀ, ಹಿಂದೆಗಡೆಯಿಂದ ನೋಡಿದ್ರೆ ಹಿತಾಶ್ರೀ, ಇನ್ನು ಎಡಗಡೆ ನೋಡಿದ್ರೆ ಭಾಗ್ಯಶ್ರೀ,
ಯಾರನ್ನ ಬಿಟ್ರು ಭಾಗ್ಯಶ್ರೀ ಮಾತ್ರ ಬಿಡ್ಬೇಡ ನೀನು.
ಇನ್ನು ಬಲಗಡೆಯಿಂದ ನೋಡಿದ್ರೆ ಮಮತಾಶ್ರೀ.
ಅದಕ್ಕೆ
ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಮೈಸೂರು ಮಹಾರಾಣಿ ಕಣ್ಣ ಕಾಣ್ತಾ ಇದೆ ಕಣೆ. ಓ
ಎಡಗಡೆಯಿಂದ ನೋಡಿದ್ರೆ ಯಾರನ್ನೋ ನೋಡ್ದಂಗ ಆಯ್ತದೆ ಅಂದಲ್ಲ, ಯಾರನ್ನ ಎಡಗಡೆಯಿಂದ ನೋಡಿದ್ರೆ ಮಮತಾಶ್ರೀ.
ಮಮತಾಶ್ರೀ.
ಅದಕ್ಕೆ ಗಜಂಗೆ ಸರಿಯಾಗಿ ಕೈ ಕೊಟ್ಟಿದ್ದು ಮಮತಾಶ್ರೀ. ಅದೆಲ್ಲ ಇರ್ಲಿ ಲೇ, ಅಲ್ಲ ಕಣೋ, ನಾನ್ ಯಾರಾದ್ರೂ ಆಗಿರ್ತೀನಿ, ನೋಡಕ್ ಹೇಗಾದ್ರೂ ಇರ್ತೀನಿ. ದನಕ್ ಬಂದು ಡಿಕ್ಕಿ ಹೊಡೆದು ಹಣ್ಣೆಲ್ಲ ಉದುರಿಸ್ಬಿಟ್ಟಲ್ಲ, ನನಗೆ ಏನ್ ಮಾಡ್ಲಿ ಅಂತ.
ಏನ್ ಮಾಡ್ಲಿ?
ನೀನು ಫ್ರೀ ಆಗಿದ್ರೆ ನನ್ನ ಲವ್ ಮಾಡು.
ಓಹೋ, ಲವ್ ಮಾಡ್ಬೇಕಾ?
ಆ
ಅಲ್ಲಲ್ಲಲ್ಲೇ, ನಾನು ಬಹಳ ದಿನದಿಂದ ಕಾಯ್ತಾ ಇದ್ದೆ, ಯಾವ ನನ್ನ ಮಗನು ದಾರಿಲಿ ಈ ತರ ಸಿಗ್ಲಿಲ್ವಲ್ಲ ಅಂತ. ಲವ್ ಮಾಡ್ಬೇಕಾ? ಲವ್ ಮಾಡ್ತೀನಿ ನೋಡು.
ಸಿಟ್ಟಾಗಬೇಡವೇ ನನ್ನ ಬಂಗಾರ ಜಿಂಕೆ, ಒಂದ್ಸರಿ ನನ್ನ ಕಣ್ಣು ಸಿಟ್ಟಾಗಬೇಡವೇ ನನ್ನ ಬಂಗಾರ ಜಿಂಕೆ, ನನ್ನ ಒಂದ್ಸರಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ಚೆನ್ನೆ ಎಲ್ಲಿ ಅಂತಲೇ ನಿನ್ನ ಹುಡ್ಕೋದು? ಆ ಸೋಮಣ್ಣ ಅಂಗಡಿ ತಾವು ಕೇಳಿದ್ರೆ ಚೆನ್ನಿ ಇಲ್ಲ ಅಂತ.
ಏನಂದ ಸೋಮಣ್ಣ?
ಮಾಧವ ನನಗೆ ಗೊತ್ತಿಲ್ಲ ಅಂದ.
ಆ
ಹಳ್ಳಿ ಬರುತ್ತವು ರವಿ ಕೇಳಿದೆ, ರವಿ ನನಗೂ ಗೊತ್ತಿಲ್ಲ ಚೆನ್ನಿ ಅಂದ.
ಏನಂದ ರವಿ? ಆ
ನೀ ಎಲ್ಲಿಗಮ್ಮಿ ಹೋಗಿದ?
ಮಾವ, ನನ್ನನ್ನು ಯಾಕೆ ಮಾವ ಹುಡುಕ್ತಾ ಇದ್ದೆ ನೀನು?
ಏಯ್ ಚೆನ್ನೆ, ಮೊದ್ಲೇ ನೀನು ಒಳ್ಳೆ ಟೊಮೆಟೊ ಹಣ್ಣು ಇದ್ದಂಗಿದ್ದೀಯ.
ಆ ಓ
ನಮ್ ಕಾಡ್ಕೊತ್ತಳಿ ಗಂಡೈಕ ಸರಿಲ್ಲ.
ಅವ್ರಿಗೆ ಯಾಕೆ ಮಾವ ಹಂಗಂತೀಯ? ಬಂಗಾರದಂತ ಗಂಡೈಕ್ಳು
ಅವು ನಮ್ಮ ನಮ್ಮ ಅಂದ್ಗುಳ್ಳ ಸಂಜಯ್ ಅವನಲ್ಲ, ಅವನಿಗಿನ್ನೂ ಮದುವೆ ಆಗಿಲ್ಲ.
ಎಲ್ ಬರ್ತಾನು ಪಾಪ.
ಅವನೇನಾರ ನಿನ್ ಮೇಲೆ ಕಣ್ಣು ಹಾಕ್ಬಿಟ್ರೆ ಹಂಗೆ ಆರ್ಸ್ಕೊಂಡ್ ಹೊಂಟೋಗ್ಬಿಡ್ತಾನೆ.
ಹಾ, ಅವನು ಅಲ್ಲಿ ಗುಟ್ಕ ಕೂತವನಲ್ಲ ಅವನು.
ಇಲ್ಲಿ ಕೂತಿರವ
ಕರಿ ಮಾವ, ಒಂದ್ ಕೈ ನೋಡ್ಕೊಂಡೇ ಬಿಡ್ತೀನಿ. ಕರಿ ಮಾವ, ಕರಿ ಮಾವ.
ಲೇ ಚೆನ್ನೆ, ಕರಿತಿದ, ಕರೆದ್ರೆ ನನಗೆ ಲಾಸ್ ಅಲ್ವಾ?
ಆ ಯಾಕೆ?
ನೀನು ಅವನ್ ಕಟ್ಕೊಂಡು ಪ್ರೀತಿ ಮಾಡ್ಕೊಂಡ್ ಹೊಂಟೋದ್ರ
ನೋಡಕ್ ನಿನಗಿಂತ ಅವನೇ ಚೆನ್ನಾಗವನೆ
ಮುಂಡದೆ ಅಂದ ಚಂದ ನೋಡ್ಬೇಡಕನೋ, ಗುಣ ನೋಡು.
ಮಾವ. ಈಗ ಆಯ್ತು, ನೀನು ಮನೆಗೆ ಹೋಗಿರೋ, ಇನ್ನೂ ಒಂದೆರಡು ಬೀದಿ ಇದಾವೆ, ಹಾಗೆ ಸುತ್ತಾಡ್ಕೊಂಡ್ ಬಂದ್ಬಿಡ್ತೀನಿ.
ಸುತ್ತಳೆ ಅಂತ ಸುತ್ತಳೆ ಬೀದಿಯ, ಈಗ ಸುತ್ತಿರೋ ಸಾಕಲ್ಲ, ನಡಿ ಮನೆಗ.
ಯಾವಾಗ ನೋಡಿದ್ರು ನನಗೆ ಹೊಡಿಯೋಕೆ ಬರ್ತಾ ಇರ್ತೀಯ. ನಮ್ಮ ಅವ್ವ ಇದ್ದಿದ್ರೆ ಈ ತರ ಎಲ್ಲ ನನಗೆ ಹೊಡೀತಿದ್ಲ.
ಮುಚ್ಚು ಬಾಯಿನ, ಮುಚ್ಚು ಬಾಯಿನ, ಮುಚ್ಚು.
ಮತ್ತೆ ಲಿಪ್ಸ್ಟಿಕ್ ಹಾಕ ಬಂದಿದ್ದೀನಿ. ಹಾ, ಅವನು ಹೇಳ್ತಾನೆ, ನೀ ಹೇಳು.
ಇನ್ನು ಮೇಲೆ ಕೈನೂ ಎತ್ತಲ್ಲ, ಬಾಯಲ್ಲೂ ಬೊಯ್ಯೋದಿಲ್ಲ.
ಹಾ ಹಾ,
ನಿನ್ನ ಮಾರಾಣಿ ಸಾಕ್ದಂಗೆ ಸಾಕ್ತೀನಿ. ನನಗೆ ಅರಗಿಣಿ, ನನ್ನ ಮೈಸೂರು ಕರಿಪಿಗರು.
ಹಂಗ ಅಂದು ಅಂದು ಅಂದೆ ಅರ್ಧ ಕೆಜಿ ಬಣ್ಣ ತೆಗೆದೆ ನೀನು. ಈಗ ಮತ್ತೆ ಹೋಗಿ ಸವರ್ಕೋಬೇಕು ನಾನು. ಈಗೇನು ಮನೆಗೆ ಹೋಗ್ಬೇಕಾ?
ಹಾ ಹಾ,
ಅಡಿಗೆ ಮಾಡ್ಬೇಕಾ? ಸರಿ, ಕೈ ಹುಷಾರು, ಅತ್ತೆಗಿದ್ದಾಗೆಲ್ಲ ಹೋಗ್ಬೇಡ.
ಏ ಮುಡದೆ, ಯಾವ ಅಡ್ಗೆ ಮಾಡಿಯಾ?
ಆ
ಕೇಸರಿ ಬಾತು, ಉಪ್ಪಿಟ್ಟು, ಒಳ್ಳೆ ಬನ್ಸಿ ರವೆ ಹಾಕಿ ಮಾಡ್ಬೇಕು.
ಆ ಹ್ಮ್ ಹ್ಮ್
ಆಮೇಲೆ ಸಣ್ಣ ರವೆ ಹಾಕಿ ತಂದು ಮಾಡ್ಬಿಟ್ಟಿಯ, ಸರಿಯಾ?
ಹ್ಮ್ ಕೇಸರಿ ಬಾತು ಉಪ್ಪಿಟ್ಟು ಎಲ್ಲ ಮಾಡ್ತೀನಿ, ಅನ್ಕೊಂಡ್ ಬಂದು ತಿನ್ಬಿಡುವೆ ಬಾ.
ಇನ್ನ ತಿನ್ನೋಕೆ ಅಲ್ವಾ ನಾ ಇರೋದು?